ಯಾರಿಗೆ ಕೂಡ ಕೂದಲು ಉದುರುವುದು ನಮ್ಮ ಕೊಬ್ಬರಿ ಎಣ್ಣೆ ಬನ್ನಿ, ಯಾವ ರೀತಿ ಬರುತ್ತೆ ಅಂತ ನೋಡಿ, ನಿಮಗೆ ಇದರ ಡಿಫ್ರೆನ್ಸ್ ಗೊತ್ತಾಗುತ್ತೆ. ನಾನು ಇದರ ಗ್ಯಾರಂಟಿ ಕೊಡ್ತೇನೆ. ಸೆಲೆಕ್ಟೆಡ್ ಕೊಬ್ಬರಿಯಿಂದ ಮರದ ಗಾಣದಲ್ಲಿ ಈ ರೀತಿ ಬಂದ ಎಣ್ಣೆ ಆದ ಕಾರಣ, ಮರ ಮರ ಆಗಿರೋ ಕಾರಣ ಫ್ರಿಕ್ಷನ್ ಆಗದ ಕಾರಣ ಬಿಸಿ ಜನರೇಟ್ ಆಗಲ್ಲ. ಎಣ್ಣೆ ಏನು ಬರುತ್ತೆ ಆ ಎಣ್ಣೆಗೆ ಪೆಟ್ಟಾಗಲ್ಲ, ಆ ಎಣ್ಣೆಯಲ್ಲಿರೋ ನ್ಯೂಟ್ರಿಷನ್ಸ್ ಏನಿರುತ್ತೆ ಹಾಳಾಗಲ್ಲ.
ನಿಮಗೆ ತಲೆ ಕೂದಲು ಉದುರ್ತಾ ಇದೆಯಾ, ಇಲ್ಲ ಕೊಲೆಸ್ಟ್ರಾಲ್ ಜಾಸ್ತಿ ಆಗಿದೆಯಾ? ಇನ್ಯಾಕ್ ತಡ, ಈ ಆಯಿಲ್ನ ಉಪಯೋಗಿಸಿ.
ಜಗತ್ತಿನಾದ್ಯಂತ ನೋಡಿ, ಕೂದಲಿಗೆ ನೈಂಟಿ ಪರ್ಸೆಂಟ್ ಹಾಕುವುದೇ ಕೊಬ್ಬರಿ ಎಣ್ಣೆ. ಮರದ ಗಾಣದಲ್ಲಿ ಮಾಡಿದ್ದು ಉಡುಪಿಯ ಕೊಬ್ಬರಿಯಲ್ಲಿ ಆ ದಮ್ ಇದೆ. ನೀವು ಟಾಪ್ ಕ್ವಾಲಿಟಿ ಕೊಬ್ಬರಿ ಈ ರೀತಿ ಎಣ್ಣೆನೆ ಬರಬೇಕು ವೈಟ್ ಆಗಿ. ಸರ್, ಇದರಲ್ಲಿ ಗುಡ್ ಕೊಲೆಸ್ಟ್ರಾಲ್ ಅಂತ ಹೇಳ್ತಾರೆ. ಪ್ಯಾಕ್ಡ್ ರಿಫೈನ್ಡ್ ಆಯಿಲ್ ಏನಿದೆ ಅದು ತಿಂದೆಲ್ಲ ಈ ಹೃದ್ರೋಗ ಕಾಯಿಲೆಗಳು ಬಂದಿರೋ. ಇದು ತಿನ್ನೋ ಕಾಲದಲ್ಲಿ ಅದೆಲ್ಲ ಜಾಸ್ತಿ ಆಗಿ ಇರ್ಲಿಲ್ಲ. ಅಂದ್ರೆ ಇದು ಹೃದಯ ಕಾಯಿಲೆಗೆ ಮದ್ದೇ ಇದು. ಬಡವರು ತಿನ್ಬೇಕು, ಮತ್ತೆ ಒಳ್ಳೆ ಕ್ವಾಲಿಟಿ, ಆ ರೇಟ್ ಕೂಡ ಹಾಗೆ ಇರಬೇಕು. ಒಂದು ಸಲ ತಿಂದ್ರೆ ಇನ್ನೊಮ್ಮೆ ಬರ್ಬೇಕು ಅವರು. ಅಂದ್ರೆ ಈಗ ಕಾಂಪಿಟೇಷನ್ ಕೂಡ ಜಾಸ್ತಿ ಆಗುತ್ತೆ. ಒಂದೇ ಸಲ ಹಣ ಮಾಡ್ಲಿಕ್ಕೆ ಹೋಗಿ ಇದ್ದ ಕಸ್ಟಮರ್ ಅಂತ ತಗೊಳ್ಳೋದು, ಅದನ್ನು ನಾನು ಮೊದಲಿಂದಲೂ ರೂಢಿ ಮಾಡಿ. ಇದೇ ಮೊದಲೆಲ್ಲ ನೂರಾರು ವರ್ಷಗಳಿಂದ ತಿಂದವರೆಲ್ಲ ನೂರ್ ನೂರು ವರ್ಷ ಬದುಕಿದ್ದಾರೆ. ಕೊಬ್ಬರಿಯ ಗುಣ ಅದು ವೈಶಿಷ್ಟ್ಯತೆ.
ಹೌದು,
ಎರಡು ವಿಚಾರ, ಒಂದಂತಲೇ ಕ್ವಾಲಿಟಿ, ಮತ್ತೊಂದು ಪ್ರೈಸಿಂಗ್. ಕನಿಷ್ಠ ಲಾಭದಲ್ಲಿ ಉತ್ಕೃಷ್ಟ ಎಣ್ಣೆ. ಸರ್, ಇದು ಕಬ್ಬಿಣದ ಗಾಣ. ಇದು ಒಂದು ಗಂಟೆ ರನ್ ಆದ ನಂತರ ಇದ್ರ ಹತ್ರ ನಿಲ್ಲಿಕ್ಕೆ ಆಗಲ್ಲ. ಅಂದ್ರೆ ನಿಲ್ಬೋದು, ಹಾಗಲ್ಲ, ಎಣ್ಣೆಗೆಲ್ಲ ಕೈ ಹಾಕ್ಲಿಕ್ಕೆಲ್ಲ ಆಗಲ್ಲ. ಅಂದ್ರೆ ನೂರು ಡಿಗ್ರಿಯಲ್ಲಿ ಎಣ್ಣೆ ಬಿಸಿ ಆಗುತ್ತೆ. ಆ ಎಂಬತ್ತರಿಂದ ನೂರು ಡಿಗ್ರಿಯಲ್ಲಿ ಎಣ್ಣೆ ಬಿಸಿ ಆಗುತ್ತೆ. ಆ ಎಣ್ಣೆಯಲ್ಲಿರುವ ಸತ್ವ ಏನಿದೆ ಸರ್, ಅದು ಉರಿಯುತ್ತೆ ಅದು. ಹಾಗೆ ಇದು ಆದರೆ ನಮಗೆ ಪ್ರೊಡಕ್ಷನ್ ಏನಿದೆ ಇದರಲ್ಲಿ ಪರ್ ಡೇ ನಾವು ಒಂದು ನಾಲ್ಕುನೂರ ಐನೂರು ಲೀಟರ್ ಎಣ್ಣೆ ತೆಗಿಲಿಕ್ಕೆ ಆಗುತ್ತೆ. ಅದು ನಮ್ಮ ಭಾಗ್ಯ ಉಡುಪಿಯವರಿಗೆ ಈ ರೀತಿ ಒಂದು ಒಳ್ಳೆ ರೀತಿಯ ಕೊಬ್ಬರಿ ಎಣ್ಣೆ ಕೊಡೋದು ಅದು ನಮ್ಮ ಭಾಗ್ಯ ಇದೆ. ಬೆಂಗಳೂರಿನವರು ಅಲ್ಲದಿದ್ದರೆ ಯಾವ ಊರಿನವರು ಕೂಡ ಈ ನಮ್ಮ ಈ ಸೌತ್ ಕೆನರಾ, ಈ ಉಡುಪಿ ಜಿಲ್ಲೆಗೆ ಅಲ್ಲದ್ರೆ ಕ ಮಂಗಳೂರಿಗೆ ಬಂದರೆ, ತಿರುಗಾಡ್ಲಿಕ್ಕೆ ಬಂದರೆ ಅವರು ಎರಡು ವಿಚಾರದಲ್ಲಿ ಬಹಳ ಒಂದು ಇಲ್ಲಿ ತಗೋಬೇಕು, ನಾವು ಇದು ತಿನ್ಬೇಕು ಅಂದ್ರೆ ಒಂದು ಮೀನು ಊಟ, ಮತ್ತೊಂದು ಕೊಬ್ಬರಿ ಎಣ್ಣೆ.
ಕರೆಕ್ಟ್ ಕರೆಕ್ಟ್. ಮೀನು ಕೊಬ್ಬರಿ ಎಣ್ಣೆ.
ಕ್ವಾಲಿಟಿಯಲ್ಲಿ ಮೋಸ ಇಲ್ಲ ಇವ್ರ ಹತ್ರ. ಕ್ವಾಲಿಟಿ ಚೆನ್ನಾಗಿ ಕೊಡ್ತಾರೆ, ಅದಕ್ಕೆ ನಾವು ಇಲ್ಲಿ ಬರೋದಲ್ವ. ಚೆನ್ನಾಗಿಲ್ಲದೆ ಇಂಥ ಅಂಗಡಿ ತುಂಬ ಉಂಟಲ್ಲ, ಬೇರೆ ಕಡೆ ಹೋಗೋದಿಲ್ಲ ನಾವು. ನಾವು ತೆಂಗಿನೆಣ್ಣೆ, ಕೋಲ್ಡ್ ಪ್ರೆಸ್ ತೆಂಗಿನೆಣ್ಣೆ, ಎಳ್ಳೆಣ್ಣೆ ಎಳ್ಳೆಣ್ಣೆ ಅಲ್ಲ, ಬೇರೆ ಪ್ರಾಡಕ್ಟ್ ಎಲ್ಲ ನಾವು ಎಲ್ಲ ಎಲ್ಲ ಕಡೆ ಸಿಗ್ತಾ ಇರ್ತೇವೆ. ಡಿಮಾರ್ಟ್ ಅಲ್ಲಿ ಇಲ್ಲಿಗೆಲ್ಲ ಹೋಗ್ತಾ ಇರ್ತೇವೆ. ಅದು ನಾವು ನೋಡ್ತೇವೆ ಹೇಗೆ ಕ್ವಾಲಿಟಿ ಇದೆ, ಎಂತ ಹೇಗೆ ಇದೆ ಅಂತ ನೋಡಿ ನಮಗೆ ಆಗುವುದಂತ ಆದರೆ ನಾವು ನೋಡಿ, ಮನೆಯಲ್ಲಿ ಎರಡು ಮೂರು ಜನ ಡಾಕ್ಟ್ರನವರು ಇದ್ದಾರೆ, ಅವರು ಕೂಡ ನೋಡ್ತಾರೆ, ನಾವು ಕೂಡ ನೋಡ್ತೇವೆ. ಟೇಸ್ಟ್ ಮತ್ತು ಅದು ಕಂಟೆಂಟ್ಸ್ ಮತ್ತು ಅದು ಹೌದಾ ಇಲ್ಲವ ಅಂತೇಳಿ ತಿಂಡಿ ಎಲ್ಲ ಮಾಡಿ ನೋಡ್ತೇವೆ ನಾವು. ಅದು ಕನ್ಫರ್ಮ್ ಅಂತಂದರೆ ಮತ್ತೆ ಕರೆಕ್ಟ್ ಬರೋದು, ಮತ್ತು ಅವರನ್ನು ನಂಬುದು ನಾವು. ಮತ್ತೆ ಹಾಂ, ಕ್ವಾಲಿಟಿ ಮಾತಾಡಲಿಕ್ಕಿಲ್ಲ, ಚೆನ್ನಾಗಿ ಉಂಟು.
ನಿಮ್ಮ ಪ್ರಕಾರ ಕ್ವಾಲಿಟಿ ಆಗಿದೆ?
ಮೊದಲು ಮಾಡಿದ್ದು ಇವರೇ ಅಲ್ಲ, ಹೆಚ್ಚು ಕಮ್ಮಿ ಇಲ್ಲಿ ಎಲ್ಲ ಸ್ಟಾರ್ಟ್ ಮಾಡಿದ್ದು ಇವರೇ ಮೊದಲು ಅಲ್ಲ. ಅಂಥವ್ರಿಗೆ ಹೇಳಲಿಕ್ಕೆ ಏನಿಲ್ಲ, ಕ್ವಾಲಿಟಿ ಇದ್ದರೆ ಗ್ರಾಹಕರೇ ಬರ್ತಾರೆ, ಹುಡ್ಕೊಂಡು ಬರ್ತಾರಲ್ಲ. ಕ್ವಾಲಿಟಿ ಮೇಯ್ನ್. ಮತ್ತು ಇದು ಎಂತ ಬೇಕಾದ್ರೆ ಹಾಸ್ಪಿಟಾಲಿಟಿ, ಬಂದಲ್ಲಿ ಒಂದು ನೆಗಾಡು ನೋಡಿ, ಬಂದ ಕೂಡ ನೆಗಾಡಿದ್ರು ಅವರು. ಹಾಂ, ಅದು ಇರಬೇಕು. ಹಾಗೆ ನಾವು ನಮ್ಮ ಆಫೀಸಿಗೆ ಬಂದರೆ, ಕಸ್ಟಮರ್ ಬಂದರೆ ನಾವು ಕೂಡ ಎದ್ದು ನಿಲ್ತೇವೆ ಮೊದಲು.
ಸರ್, ಅದೇ ನಾವು ಆ ಕ್ವಾಲಿಟಿ ಮತ್ತು ಪ್ರೈಸಿಂಗ್ ಈ ಎರಡರಲ್ಲಿ ನಾನು ಕಾಂಪ್ರಮೈಸ್ ಮಾಡೋದೇ ಇಲ್ಲ. ನಾವು ಕನಿಷ್ಠ ಲಾಭದಲ್ಲಿ ಅಂತೇಳಿದರೆ ನಮಗೆ ಮಿಲ್ ಒಂದು ರನ್ ಆಗುವ ಒಂದು, ನಾನಂದರೆ ಈ ಮಿಲ್ ಮಾಡುವಾಗಲೇ ನಾನು ಎರಡು ಸಾವಿರದ ಇಪ್ಪತ್ತರಲ್ಲಿ ಮುಂಬೈಯಿಂದ ಬಂದದ್ದು, ಕೊರೋನಾ ಟೈಮಲ್ಲಿ. ಕೊರೋನಾ ಟೈಮಲ್ಲಿ ಬಂದವನು ನಾನು. ಆವಾಗ ನಮಗೆ ಅಲ್ಲಿ ಮುಂಬೈಯಿಂದ ಬರುವಾಗ ಏನಿಲ್ಲ, ಇಲ್ಲಿ ಬಂದು ಏನಾದರೂ ಮಾಡಬೇಕು ಏನಾದರೂ ಮಾಡಬೇಕಂತೇಳಿ ಏನೋ ಈ ಮೊಬೈಲ್ ನೋಡಿ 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 ಒಂದು ಐಡಿಯಾ ಬಂತು. ಆವಾಗಿಂದ ಇಲ್ಲಿ ತನಕ ನನಗೆ ಆ ಕ್ವಾಲಿಟಿ ಎಷ್ಟಾಗುತ್ತೆ ಅಷ್ಟು ಆ ತಿಂದ ನಂತರ ಇನ್ನೊಮ್ಮೆ ಹೇಳಬೇಕು ಅವರು. ನೀವು ನಮ್ಮ ಗೂಗಲ್ ರಿವ್ಯೂಸನ್ನೇ ನೋಡಿ, ಆ ರಿವ್ಯೂಸಲ್ಲಿ ಕಸ್ಟಮರ್ಸ್ ಬದ್ದ ಒಂದೊಂದು ಮಾತುಗಳು ಏನಿದೆ ಅದೇ ನಮಗೆ ಬೆಂಬಲ. ನಾವು ಇವಾಗ ಇಲ್ಲಿ ನಿಲ್ಲಬೇಕಾದ್ರೆ ನಮ್ಮ ಕಸ್ಟಮರ್ಸೇ ನಮಗೆ ಬೆಂಬಲ. ಈಗ ನಾನು ಸ್ಟಾರ್ಟ್ ಮಾಡುವಾಗ ಒಂದು ಗಾಣದಿಂದ ಇವಾಗ ಎಂಟು ಒಂಬತ್ತು ಗಾಣಗಳಿವೆ ನಮ್ಮ ಹತ್ರ. ಎಂಟು ಒಂಬತ್ತು ಗಾಣ ದಿವಸಕ್ಕೆ ಇಪ್ಪತ್ತು ಗಂಟೆ ರನ್ ಆಗುತ್ತಾ ಇರುತ್ತೆ ನಮ್ಮದು, ಡೇ ಆ್ಯಂಡ್ ನೈಟ್ ರನ್ ಆಗುತ್ತಾ ಇರುತ್ತೆ. ಆ ಇಷ್ಟೆಲ್ಲ ಆಗಬೇಕಾದ್ರೆ ನಾ ಕ್ವಾಲಿಟಿ ಮತ್ತು ಪ್ರೈಸಿಂಗ್ ಅಂದರೆ ಬಡವರು ಕೂಡ ತಿನ್ನಬೇಕು ನಮಗೆ. ಆ ಒಂದು ಎಣ್ಣೆ ಗುಡ್ ಕೊಲೆಸ್ಟ್ರಾಲ್ ಜನ ಇದಕ್ಕೆ ಇದಕ್ಕೆ ಒಳ್ಳೇದಿದು. ಹಾಗಾಗಿ ಈಗ ನಾನು ಒಂದು ಮಾತು ಹೇಳ್ತೇನೆ, ಈ ಅದು ತಿಂದೆಲ್ಲ ಈ ಹೃದ್ರೋಗ ಕಾಯಿಲೆಗಳು ಬಂದಿರೋದು. ಇದು ತಿನ್ನೋ ಕಾಲದಲ್ಲಿ ಅದೆಲ್ಲ ಜಾಸ್ತಿಯಾಗಿ ಇರಲಿಲ್ಲ. ಅಂದರೆ ಇದು ಹೃದಯ ಕಾಯಿಲೆಗೆ ಮದ್ದೇ ಇದು ಅಲ್ಲ, ಮದ್ದಲ್ಲ ಇದು ನಮ್ಮ ನಮ್ಮ ಆಹಾರ ಪದ್ಧತಿ ಇದು. ಆ್ಯಕ್ಚುಲಿ ನ್ಯಾಚುರಲ್ ಆಗಿ ಎಣ್ಣೆ ಗಾಣೆಯಿಂದ ಮಾಡೋದು, ಯಾವುದ್ರಲ್ಲೂ ಮಾಡೋದು, ಅದು ನ್ಯಾಚುರಲ್ ಆಗಿರಬೇಕು ಎಣ್ಣೆ, ಯಾವುದೇ ಕೆಮಿಕಲ್ ಹಾಕದೆ. ಇದು ಇವಾಗ ಒಂದು ಸಾವಿರದ ಒಂಬೈನೂರ ಅರವತ್ತು ಸಾವಿರದ ಒಂಬೈನೂರ ಎಪ್ಪತ್ತರ ನಂತರ ಬಂದಂಥ ಈ ಕಾಯಿಲೆಗಳಿದು. ಯಾಕಂತೇಳಿ ಅದು ಇಂಡಸ್ಟ್ರಿಯಲೈಸೇಷನ್ ಆದ ನಂತರ, ಎಲ್ಲ ಕಮರ್ಷಿಯಲ್ ಆದ ನಂತರ ಆಗಿರೋದು. ಇದೇ ಮೊದಲೆಲ್ಲ ನೂರಾರು ವರ್ಷಗಳಿಂದ ತಿಂದವರೆಲ್ಲ ನೂರು ನೂರು ವರ್ಷ ಬದುಕಿದ್ದಾರೆ ಮೊದಲು ಇದೆಲ್ಲ ತಿಂದು.
ಅವಾಗಿಂದ ಅವ್ರ ತಲೆ ಕೂದಲು ನೋಡಿ ಸರ್ ಹೆಂಗಿರುತ್ತೆ ಅಲ್ವಾ?
ಹೌದು ಹೌದು ಹೌದು.
ಅದ್ರ ಬಗ್ಗೆ ಹೇಳೋದು ಸರ್.
ಇದೆಲ್ಲ ಸರ್, ಇದು ಕೊಬ್ಬರಿ ಎಣ್ಣೆ ತಲೆ ಕೂದಲಿಗೆ ಬೇಕೇ ಬೇಕು ನಮಗೆ.
ಹೌದು, ಬಟ್ ಅಂತ ಪ್ಯೂರಾಗಿ ಸಿಗ್ತಾ ಇಲ್ಲ ಅಲ್ಲ ಸರ್ ಇವಾಗ?
ಸಿಗುತ್ತೆ ಸರ್, ನಮ್ಮ ಹತ್ರ ಸಿಗುತ್ತೆ.
ನಿಮ್ಮ ಹತ್ರ ಸಿಗುತ್ತೆ ಸರ್, ನಮ್ಗೆ ಬೇರೆ ಕಡೆ ಸಿಗ್ತಾ ಇಲ್ಲ ಸರ್.
ಹೌದು, ನಮ್ಮ ಅದು ಸಿಗುತ್ತೆ ಸರ್. ನಮ್ಮ ನಂಬರ ನಮಗೆ ಫೋನ್ ಮಾಡಿ ಎಲ್ಲಿದ್ದರೂ ನಾವು ನಿಮಗೆ ಕಳಿಸ್ಕೊಡ್ತೇವೆ. ಇದೆಲ್ಲ ಕೊರಿಯರ್ಸ್ ಎಲ್ಲ ಅಲ್ಲಿಗೆ ಹೋಗೋದು ಇದೆಲ್ಲ ನಮ್ಮ.